ಕೊಳ್ಳೇಗಾಲ ಮಾಜಿ ಶಾಸಕರಾದ ಜಿಎನ್ ನಂಜುಂಡಸ್ವಾಮಿ ಅವರ ಕಾರು ಅಪಘಾತಕ್ಕೀಡಾಗಿದ್ದ ಈ ಕಳೆದ ತಿಂಗಳು ಉಂಟಾದಂತಹ, ಹಾಗಾಗಿ ಒಬ್ಬೊಬ್ಬರಿಗೂ ಒಂದೊಂದು ರೀತಿ ಚರ್ಚೆಗಳಾಗ್ತದೆ. ಹಾಗಾಗಿ ಈ ಕಾರು ಹೇಗಾಯಿತು, ಎಲ್ಲಾಯಿತು, ಬೆಂಗಳೂರಿನ ಹೊಸಕೋಟೆ ಹೈವೇ ರಸ್ತೆಯಲ್ಲಿ ಅವರು ಹೊಸಕೋಟೆಯಿಂದ ಬರುವ ಸಂದರ್ಭದಲ್ಲಿ ಈ ಮಳೆ, ವಿಪರೀತ ಮಳೆ ಸುರಿದಿತ್ತು ಮತ್ತು ನೀರಿತ್ತು. ಆ ಸಂದರ್ಭದಲ್ಲಿ ಕಾರು ಹೇಗೆ ಡಿವೈಡರ್ನ ದಾಟಿ ಮೂರು ಪಲ್ಟಿ ಹೊಡೆದಿರೋದನ್ನು ನೀವು ಕಣ್ಣಾರೆ ನೋಡಬಹುದು. ಇದು ವಿಡಿಯೋ ದೃಶ್ಯದ ಮೂಲಕ ನಮ್ಮ ವೀಕ್ಷಕರಿಗೋಸ್ಕರ ಇದನ್ನು ನಾವು ಹಾಕಿದ್ದೀವಿ. ಹಾಗಾಗಿ ನೋಡಿ, ಮಾಜಿ ಶಾಸಕ ಜೆ ನಂಜುಂಡಸ್ವಾಮಿ ಅವರಿಗೆ ತೀವ್ರ ಏಟಾಗಿ ಒಂದು 15 ಹೊಲಿಗೆಯಾಗಿ ಈಗ 15 ದಿನಗಳಿಂದ ಅವರು ರೆಸ್ಟ್ನಲ್ಲಿದ್ದಾರೆ, ಮನೆಯಲ್ಲಿ ವಿಶ್ರಾಂತಿ ಪಡೀತಿದ್ದಾರೆ. ಆಸ್ಪತ್ರೆ ಚಿಕಿತ್ಸೆ ಪಡೆದ ನಂತರ ಕಳೆದ ಒಂದು 2-3 ದಿನಗಳಿಂದ ಅವರು ಸ್ವಲ್ಪ ದಿನ ಜನರಿಂದ ಮತ್ತು ಬೇರೆ ಯಾವುದೇ ಕಾರ್ಯಕ್ರಮಗಳು ಭೇಟಿ ಕೊಡದೆ ಮಾಜಿ ಶಾಸಕ ಜೆ ನಂಜುಂಡಸ್ವಾಮಿ ಮತ್ತು ಅವ್ರ ಮನೆಯಲ್ಲಿ, ಬೆಂಗಳೂರಿನ ಅವ್ರ ಮನೆಯಲ್ಲಿ ವಿಶ್ರಾಂತಿಯನ್ನು ಪಡೆಯುತ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಕಾರು ಈ ಹೈವೇನಲ್ಲಿ ನೋಡಿ ಹೇಗೆ ಅದು ಜಂಪ್ ಆಗಿದೆ ಮತ್ತು ಡಿವೈಡರಿಂದ ಅದು ಮೂರು ಪಲ್ಟಿ ಹೇಗೆ ಹೊಡೆದಿದೆ ಅನ್ನೋದು ಇಲ್ಲಿ ಕಾಣ್ತದೆ. ಟೈರ್ ಮುಂದಿನ ಟೈರು ಇದಾಗ್ತದೆ ಆಗಿರೋದ್ರಿಂದ ಆ ಕಾರು ಈ ಪಲ್ಟಿ ಹೊಡೆದಿದೆ. ಮತ್ತು ಕಾಸ್ಟ್ಲಿ ಕಾರ್ಗಳಿವೆಲ್ಲ, ಇದರಲ್ಲಿ ಮೂರು ಜನನೂ ಕೂಡ ಇದ್ದವರು ಬಚಾವಾಗಿದ್ದಾರೆ. ಡ್ರೈವರು ಮತ್ತು ಅವರ ಮತ್ತೊಬ್ಬರು ಸುನೀಲ್ ಕುಮಾರ್, ಅವರ ಸ್ನೇಹಿತರು ಎಲ್ಲರೂ ಮೂರು ಜನನೂ ಬಚಾವಾಗಿದ್ದಾರೆ. ಮಾಜಿ ಶಾಸಕ ನಂಜುಂಡಸ್ವಾಮಿ ಅವರೊಬ್ಬರಿಗೆ ತೀವ್ರ ಏಟಾಗಿದೆ ಅನ್ನೋದು ಇಲ್ಲಿ ಗೊತ್ತಾಗಿದೆ. ತಲೆಗೆ ತೀವ್ರ 15 ಹೊಲಿಗೆಗಳನ್ನು ಹಾಕಲಾಗಿದೆ ಅವರಿಗೆ. ಈಗಾಗಲೇ ಅವರು ವಿಶ್ರಾಂತಿ. ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮನ್ನು ಮತ್ತೆ ಮತ್ತೆ ಭೇಟಿ ಆಗ್ತಾ ಇರ್ತೀನಿ. ಅಲ್ಲಿವರೆಗೂ ಮೂಡಲ ಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ತಾ ಇರಿ. ಮೂಡಲ ಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ.